ಇದು ನಾಯಿ ನೋಡ್ತಿರ್ಲೆ, ಇಲ್ಲಿ ಕರೆ ಡಬರ್ ಮ್ಯಾನ್ ನಾಯಿ ಐತ್ರಿ. ಇದು ಪೂರ ಸ್ವಚ್ಛ ತೊಗೊಂಡ್ರಿ, ಯಾಕಂದ್ರೆ ನಮ್ಮ ಮೇನ್ ಗಣಪತಿ ಮಂಡಳದ ಗಣಪತಿ ನೋಡ್ರಿ, ಅದು ಇಲ್ಲೇ ಕುಂತಿತ್ರಿ ಇಲ್ಲಿ. ಆಜ್ ಕಿ ಪಾರ್ಟಿ ಗನು ಕಿ ತರಫ್ ಸೆ. ಇಲ್ಲ ಟೈಮ್ 8 ಗಂಟೆ ಐತ್ರಿ. ಇಲ್ಲ ಗಣಪತಿ ಪಟ್ಟಿ ಬಸವೇಶ್ವರ ಯುವಕ ಮಂಡಳ ರೀ, ಮಂಡಳದ ಹೆಸರ. ಎಲ್ಲ ಲೋಗೋ ಐತ್ರಿ ಬಸವೇಶ್ವರ ಅವ್ರದ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಬೆಳಿಗ್ಗೆ 10 ಗಂಟೆ ಐತ್ರಿ. ಇಲ್ಲದ್ರ ನಿನ್ನೆ ನೀವ್ರನ್ನ ಗಣಪತಿ ವ್ಲಾಗ್ ಮಾಡಿರಲ್ಲ, ಮಸ್ತ್ ಐತ್ರಿ ವ್ಲಾಗ್. ಹೋಗಿ ನೋಡ್ಲಿ ಅಂದ್ರೆ ಹೋಗಿ ನೋಡ್ರಿ. ಆ್ಯಂಡ್ ಇವಾಗ ಇಲ್ಲದ್ರ ನಾಷ್ಟ ಮಾಡ್ಕೊರಿ ಬೆಳಿಗ್ಗೆ ಎಲ್ದ್ರ. ನಮ್ಮ ಕಾಕು ಇಡ್ಲಿ ಮತ್ತು ಚಟ್ನಿ ಎಲ್ಲ ಇದ್ರ ಕೊಟ್ಟಿರಿ ನಾಷ್ಟಾಗ, ಮಾಡ್ರನ ಕೊಟ್ಟಿರು. ಸೊ ಇಡ್ಲಿ ಮತ್ತು ಚಟ್ನಿ ಎಲ್ಲ ನಾಷ್ಟ ಮಾಡ್ತಾರೆ. ನಾಷ್ಟ ಆದ ಕೂಡಲೇ ಹೊಲ್ದಾಗ ಭೀ ಅದು ಕೆಲಸ ಐತ್ರಿ, ಒಂದು ಕೆಲಸ ಐತ್ರಲ್ಲ, ಅದು ಕಬ್ಬು ಸ್ವಲ್ಪ ಹೊಲ್ಸೋದೈತ್ರಿ. ಅದು ದ್ರಾಕ್ಷಿ ಬಾವಿ ಬಿದ್ದೈತೆ ಅಂತ ಹೇಳಿ ನೋಡಿ ನಿಮ್ಗೆ. ಅದು ಹೊಸು ಐತಿ, ಅದೊಂದು ಓದೈತಿ, ಅದೊಂದು ನೋಡ್ರಿ ಅದು ಮಾಡ್ರಿ ಆತ. ಮೊದಲು ಅದು ಕಬ್ಬ ಇದನ್ನೇನಿಲ್ಲ ಕುರ್ಪಿಗಳು ಅಟ್ ಮಸ್ಕೊಂಡ್ ಬರೋದೈತೆ, ಅದು ಇದು ಮಾಡೋದೈತೆ, ಅದು ಮಾಡ್ಕೋದೈತೆ. ಕುರ್ಪಿ ಅದು ಮಾಡ್ಕೊಂಡ್ ಬರ್ತಿಲ್ಲ. ಕೊಲ್ಲಾಪುರ ಮುಂದೆ 20 ಕಿಲೋಮೀಟ್ರ್ ಐತ್ರಿ. ಹೋಗಿ ಬರ್ಬೇಕಂದ್ರೆ ಜಲ್ದಿ ಹೋಗಿ ಬರ್ಬೇಕು ನೋಡ್ರಿ. ಸಾಯಂಕಾಲ ನೋಡ್ರಿ ಎಲ್ಲ ಕಡೆ ಕುರ್ಪಿ ಇಸ್ಕೊಂಡ್ ಕುರ್ಪಿ ಇಸ್ಕೊಂಬಂದು ಅದು ಮಾಡ್ಕೊಂಡ್ ಬರೋದೈತ್ರಿ, ಮಾಡ್ಕೊಂಡ್ ಬರ್ರಿ ಅದು. ಈಗ ಇಲ್ದ್ರೆ ನಾಷ್ಟ ಎಲ್ಲ ಐತ್ರಿ. ಇಲ್ಲಂದ್ರೆ ಗಣಪತಿ ಬರಾಕ ನಾ ಐತದ ಸುಳಿತಿರ್ಲ, ಅದಕ್ಕೆ ಇಲ್ಲದ್ರ ನಮ್ದು ಗಣಪತಿ ಅದು ವಾಡೆ ನೋಡಿದಿಲ್ಲ, ವಾಡೆದಾಗ ಕುಣಿಸ್ತಾವ್ರಿ. ಅದು ವಾಡೆ ಸ್ವಚ್ಛಂಗೆ ತೊಳಿದ್ರಿ ಇವತ್ತು. ಅದಕ್ಕೆ ಇಲ್ಲದ್ರೆ ಈಗ ನಮ್ಮ ದಾದಾ ಟ್ರಾಕ್ಟರ್ ತೊಗೊಂಡೆ ಇಲ್ಲಿ ಬೋರ್ ನೀರು ತುಂಬ್ಕೊಸಲ ಹೋಗಿದಾರು. ನಾವು ಹೋಗೊಂಡಿರ್ತದ್ರೆ ಟ್ರಾಕ್ಟರ್ದಾಗ ನೀರು ತುಂಬ್ಕೊಂಬರ್ರಿ. ಅದು ತುಂಬ್ಕೊಂಬಂದ ಇನ್ನೊಂದು ಮಧ್ಯಾಹ್ನ ಮ್ಯಾಲ ಎಲ್ಲ ಹುಡುಗರೆಲ್ಲ ಬರ್ತಾರೆ ರೀ. ಈಗೆಲ್ಲ ಆ ಕಡೆ ಈ ಕಡೆ ಎಲ್ಲ ಹೊಲಕ್ಕೆ ಆ ಕಡೆ ಈ ಕಡೆ ಹೋಗಿರ್ತಾರೆ, ಮತ್ತೆ ಕುಲ್ಲ ಇರ್ತಾರಲ್ಲ ಹುಡುಗರ ಬರ್ತಾರೆ ರೀ. ಅವಾಗ ಸ್ವಚ್ಛಂಗೆ ತೊಗೊಂಡಿರ್ತಾರೆ. ಯಾಕಂದ್ರೆ ಅಲ್ಲಿ ಮೊದಲು ಚೀಲ ಎಲ್ಲ ಇದ್ದು ಲಗ್ರಿ ಸುಣ್ಣ ಚೀಲ ಅಲ್ಲ, ಅದಕ್ಕೆ ಅದು ಪೂರ ಐತ್ನಾಗೈತ್ರಿ. ಹಾಂ, ಘಾಣಿ ಆಗೈತಿ. ಅದಕ್ಕೆ ಈಗ ಒಂದು 10 ದಿವಸದ ಗಂಟೆ ತೊಳಿಬೇಕೈತ್ರಿ. ಅದ್ರಾಗ ಯಾರು ಟೈಮ್ ಆಗಿತ್ತು. ಈಗಿಲ್ರಿ ಎಲ್ಲ ಕುಲ್ಲ ಇದ್ರು, ಅದಕ್ಕೆ ಇವತ್ತು ಸ್ವಚ್ಛಂಗೆ ತೊಳ್ಕೊಂಬಿಟ್ರಿ ಅದು. ಈಗಿಲ್ದ್ರ ಕ್ಯಾನ್ದಾಗ ನೀರು ತುಂಬ್ಕೋರಿ, ದಾದಾ ನೀರು ತುಂಬ್ಕೋರು. ಮತ್ತೆ ಇಲ್ಲದ್ರ ನೋಡ್ರಿ ನಾ ಹೆಂಗಿದ್ದೆ ನೋಡ್ರಿ. ಇದ್ರ ಹೆಸರು ಮ್ಯಾಕ್ಸಿ ರೀ, ಮ್ಯಾಕ್ಸಿ. ಇಟ್ಟು ಕೆಟ್ಟ ವಾಂಡಿದ್ರಿ, ಪಕ್ಕಡ ವಾಂಡಿತಿ ನೋಡ್ರಲ್ಲ ಹೆಂಗೈತಿ. ಮೈ ಮ್ಯಾಗ ಜಿಗದಂಗೆ ಮಾಡ್ತೈತ್ರಿ ಮೈ ಮ್ಯಾಗ ಪೂರ. ಇದು ನಾಯಿ ನೋಡ್ತಿರ್ಲೆ, ಇಲ್ಲಿ ಕರೆ ಡಬರ್ ಮ್ಯಾನ್ ನಾಯಿ ಐತ್ರಿ, ಹೆಸರು ಮ್ಯಾಕ್ಸ್ ಐತ್ರಿ ಇದ್ರದ್ದು. ನೋಡ್ರಲ್ಲ ಹೆಂಗೈತಿ. ಈಗೆಲ್ಲ ಶ್ರಾವಣ ಚಾಲು ಐತ್ರಿಲ್ಲ, ಅದಕ್ಕೋಸ್ಕರ ನಮ್ಮ ಊರಾಗ ಮಹಾದೇವನ ಗುಡಿ ಐತ್ರಿ. ಗುಡಿದಲ್ದ ಇವತ್ತು ಪ್ರಸಾದ ಇತ್ತು, ಅದಕ್ಕೆ ಪ್ರಸಾದಕ್ಕೆ ಬಂದಿತ್ತು ರೀ. ಪ್ರಸಾದ ಎಲ್ಲ ತೊಗೊಂಡು ಪೈಲ ಬಂದ ಕೂಡಲೇ ಪ್ರಸಾದ ತೊಗೊಂಡು ರೀ. ಅದಾದ ಕೂಡಲೇ ಇಲ್ಲಿ ದೇವ್ರಿಗೆ ಬಂದು, ಇಲ್ಲಿ ದೇವ್ರಿಗೆ ನೋಡ್ರಿ, ಇಲ್ಲ ತೆಗನಾಗ ಐತ್ರಿ ಗುಡಿ. ಇಲ್ಲದ್ರೆ ಪೂರ ತೆಗನಾಗ ಐತಿ. ಮತ್ತು ಗುಡಿ ಮುಂದೆ ಅದೊಂದು ಬಾವಿ ಒಂದು ಐತಿ ನೋಡ್ರಿ, ಪೂರ ಈ ಥರ ಐತ್ರಿ ಗುಡಿ. ತನಕ ತಾತೆ ಒಳಗತ್ರಿ. ಈ ಗುಡಿ ಇಲ್ದಿದ್ರೆ ನಮ್ದು ಕೊಲ್ಲಾಪುರ ಅಂಬಾಬಾಯಿ ಐತಿ ನೋಡ್ರಿ, ಅಲ್ಲಿ ಭೀ ಏನೋ ಬುಕ್ದಾಗ ಬರ್ದಿಂದ ಐತದ್ರಿ ಗುಡಿ ಬಗ್ಗೆ, ನಮ್ಮ ಶಿರೂಪಿದ ಗುಡಿ ಬಗ್ಗೆ ಅಲ್ರಿ ಬರ್ದಿಂದ ಐತೈತ್ರಿ ಇದ್ರ ಬಗ್ಗೆ ಎಲ್ಲ.
ಹಾಂ ಐತಿ. ಹಾಂ ಐತಿ.
ಇಲ್ದ್ರ ವಾಡೆಗೆ ಬಂದವ್ರಿ, ಇಲ್ಲಿದ್ರ ನಾವು ಗಣಪತಿ ಕುಣಿಸ್ತೇವ್ರಿ. ಇದಾಯ್ತು ನೋಡ್ರಿ, ಇಲ್ಲಿದ್ರ ನಾವು ಗಣಪತಿ ಕುಣಿಸ್ತೇವು. ಮತ್ತೆ ಇಲ್ದ್ರ ಯಾಯ್ತು ನೋಡಿ, ಇಲ್ಲೆಲ್ಲ ಇದ್ರ ಚೀಲಗಳು ಇದ್ದು ನೋಡಿ, ಸುಣ್ಣ ಚೀಲಗಳು, ಅವನ್ನೆಲ್ಲ ಮನೆ ತೆಗದಲ್ಕ ಬೇರೆ ಕಡೆ ಶಿಫ್ಟ್ ಮಾಡಿದ್ರಿ. ಅವು ಲೋಡ್ ಇಳ್ಸತ್ತಿಲ್ಲ, ಒಂದು ದೊಡ್ಡ ಲೋಡ ಅವೆಲ್ಲ ಚೀಲಗಳು ಇದ್ದು ರೀ. ನಾ ಅವನ್ನೆಲ್ಲ ತೆಗೆದಿಲ್ದಿದ್ರೆ ಈಚೆ ಕಡೆ ಕೊಲೆದಾಗ ಮತ್ತು ಈಚೆ ಕಡೆ ಕೊಲೆದಾಗ ಎಲ್ಲ ಕೆಲ ತುಂಬಿದವ್ರಿ. ಈಗ ಇಲ್ದ್ರ ಟ್ರಾಕ್ಟರ್ ತೊಗೊಂಬಂದಿತ್ತಲ್ಲ ಹರಿವತ್ತ, ಆ ಟ್ರಾಕ್ಟರ್ ಹೊರಗೈತಿ. ಈಗೆಲ್ಲ ಪೈಪಲ್ಲಿ ಜೋಡ್ಸಿದವು. ಇನ್ನು ಇಲ್ದ್ರ ಇದನ್ನ ಸ್ವಚ್ಛಂಗೆ ತೊಗೊಂಡ್ರಿ ಅತ. ಇದು ಪೂರ ಸ್ವಚ್ಛಂಗೆ ತೊಗೊಂಡ್ರಿ. ಯಾಕಂದ್ರೆ ನಮ್ಮ ಮೇನ್ ಗಣಪತಿ ಮಂಡಳದ ಗಣಪತಿ ನೋಡ್ರಿ, ಅದು ಇಲ್ಲೇ ಕುಂತೈತ್ರಿ ಇಲ್ಲಿ ಸೆಂಟರ್ಕ. ಮತ್ತೆ ಈ ಕಡೆ ಡಿಸೈನ ಈಚೆ ಕಡೆ ಸೈಡ್ ಇಲ್ದ್ರ ಕರೆಂಟ್ ಅದ ಎಲ್ಲ ಬರ್ತೈತ್ರಿ. ಎಲ್ಲ ಪೂರ ಮ್ಯಾಗಿನ ಡಿಸೈನ್ ಎಲ್ಲ ಐತಿ. ಇದು ಯಾರು ನೋಡ್ತಿಲ್ಲ, ಇದು ಹಿಂದ್ಕಿನ ವರ್ಷ ಐತ್ರಿ, ಇನ್ನೂ ಬಿ ಐತ್ರಿ ಅದು. ನನ್ನ ಮ್ಯಾಗಿಂದ ಇದಲ್ಲ ರೀ, ಸರಿ ಎಲ್ಲ ಕಟ್ಟಿನ ಹಿಂದ್ಕಿನ ವರ್ಷ ಐತ್ರಿ. ಇನ್ನು ಅದು ಬಿಚ್ಚೆ ಅಲ್ರಿ. ಮತ್ತೆ ಇಲ್ದ್ರ ಇದೆಲ್ಲ ಏನಾರ ತಾಳಿ ಐತಿ, ಅದು ಭೀ ನೋಡೋಣಂತ. ಇನ್ನಿಲ್ದ್ರ ಟೈಮ್ ಆಗೈತ್ರಿ, ಇದನ್ನ ಸ್ವಚ್ಛಂಗೆ ತೊಗೊಂಡಿದ್ದು. ಈಗ ಇಲ್ದ್ರ ಕ್ಲೀನಿಂಗ್ ಸ್ಟಾರ್ಟ್ ಐತ್ರಿ. ಪಕ್ಕದಾಗಿಲ್ದ್ರ ಕ್ಯಾಮ್ರಾ ಹಿಡಿ ಬಿಟ್ಟಿದನು. ಮತ್ತು ನಾವಿಲ್ದ್ರ ಸ್ವಚ್ಛ ಮಾಡ್ತೇವೆ ನೋಡಿ. ಪೂರ ಎಲ್ಲ ಫುಲ್ ಟ್ರಾಕ್ಟರ್ ಚಾಲು ಮಾಡಿ ಪ್ರೆಷರ್ ಐತಿ. ಹೋಗದದ ಹೆಂಗೇನ್ ಕರೆಕ್ಟ್ ಹಾಕಿದಲ್ಲ ಕೆಲಸ?
ಹಾಕಿ.
ಹಾಕಿದಲ್ಲ. ಈಗಿಲ್ದ್ರ ನೋಡ್ರಿ, ನಾವ್ರ ಕ್ಯಾಮ್ರಾ ತಗೊಂಡ್ರಿ, ಅಣ್ಣಗಳ ಕೆಲಸ ಹಚ್ಚಿದ್ದು ನೋಡಿಲ್ಲ. ನಮ್ಮ ಗೌಡ್ರ ಏ ಚಿಕ್ರಿ ದದಾ ನಿತ್ರ ಪಗಾರ ಕಟ್ಟೆ ಇವತ್ತಿನ ಪಗಾರ ಇಲ್ಲ. ಹಾ, ನಿಂತು ಹೇಳಕ್ ಬೇಕಂತ. ನೋಡಿ, ನಿರ್ಮಾಗ ಇದ್ದಾರೆ ಈಗ, ನಿರ್ಮಾಲ ಸ್ವಚ್ಛಂಗ ತಳಿಕರು. ಹಾ, ಫುಲ್ ಸ್ವಚ್ಛ. ಏ ಏನಿಲ್ಲ, ಬಂದ್ ಮಾಡ್ದ. ಏ ಬಂದ್ ಮಾಡ್ಲಪ್ಪ, ತಿಕ್ಕೋಣ ಅಂತ ಪೈಲ ಮೊದಲು. ಇಲ್ದ ಗಣಪತಿ ಏನ ಕೆಲಸ ಇತ್ತು ನೋಡಿ, ಸ್ವಚ್ಛ ಮಾಡೋದಲ್ಲ ಎಲ್ಲ ಕೆಲ ಮುಗೀತ್ರಿ. ಅದಾಗ ನಿಮ್ಗೆ ಏನು ಒಂದು ಕಡೆ ಹೋದಿತ್ತಂತ ಏನಾದ್ರಿ ಒಂದು ಕ್ಯಾಂಪಿಂಗ್ ಟೈಪ್ ವಿಡಿಯೋ ಮಾಡಕ್ಕೆ ಹೋಗೋರ್ದು ರೀ. ಅಂದ್ರೆ ಫುಲ್ ನೈಟ್ ಎಲ್ಲ ಇಲ್ರಿ, ಅಷ್ಟು ಹರಿವತ್ತು ಮಾಡೋರ್ದು ರೀ ಈಗ ಸಾಯಂಕಾಲ ತನ. ಆದ್ರೆ ಅದನ್ನ ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಒಂದು ಏನಂತಾರೆ ಫುಲ್ ನೈಟ್ ಒಂದು ಕ್ಯಾಂಪಿಂಗ್ ಮಾಡೋಣ ಅಂತಂದ್ರೆ ಭಾಳ ಸೈಜ್ ಕ್ಯಾಂಪಿಂಗ್ ಮಾಡಿರಿ. ಏನಾರ ಒಂದು 4-5 ತಿಂಗಳು ಇರ್ಬೇಕು ಕ್ಯಾಂಪಿಂಗ್ ಮಾಡಿ. ಸೊ ಅದಕ್ಕೆ ಮುಂದಿನ ಐತರಲ್ದ ಒಂದು ಸ್ಪೆಷಲ್ ಕ್ಯಾಂಪಿಂಗ್ ಮಾಡೋಣ, ಫುಲ್ ನೈಟ್ ಕ್ಯಾಂಪಿಂಗ. ಈಗ ರೇನ್ ಸೀಸನ್ ಐತ್ರಲ್ಲ, ಮಳೆ ಸೀಸನ್ ಐತ್ರಲ್ಲ, ಅದಕ್ಕೆ ಕ್ಯಾಂಪಿಂಗ್ ಭೀ ಬೆಸ್ಟ್ ಆದೈತ್ರಿ. ರೇನ್ ಐತನ ಮಳೆಗಾಲದಾಗ ಕ್ಯಾಂಪಿಂಗ್ ಮಾಡೋದ, ಮಾನ್ಸೂನ್ ಕ್ಯಾಂಪಿಂಗ. ವಿಡಿಯೋನು ಸ್ವಲ್ಪ ಖುಷಿ ಆದೈತಿ. ಮಾನ್ಸೂನ್ ಕ್ಯಾಂಪಿಂಗ್ ಅದ ತಮ್ಮನೆಲ್ಲ ಆಯ್ತಂದ್ರೆ. ಅದಕ್ಕೆ ಮುಂದಿನ ಐತರ ಇಲ್ಲದ್ರ ಒಂದು ಫುಲ್ ನೈಟ್ ಕ್ಯಾಂಪಿಂಗ್ ಮಾಡೋಣ್ರಿ ಅತ್ತ. ಇವತ್ತ ಮಾಡ್ಬೇಕಿತ್ರಿ, ಅದ್ರ ಟೈಮಲ್ಲಿ ಸಿಗಲಿಲ್ಲ. ಹಿಂಗೆ ಬರಕ್ಕೆ ಲೇಟ್ ಐತ್ರಿ. ನನ್ ಭೀ ಗಣಪತಿ ಎಲ್ಲ ಕೆಲಸ ಎಲ್ಲ ಮುಗಿ ಲೇಟ್ ಆಯ್ತು. ಮತ್ತು ಇಲ್ದ್ರೆ ಇವಾಗ ನಂಗೆ ಸ್ವಲ್ಪ ಅರ್ಬಲ್ ತೊಗೋೈತ್ರಿ, ಏನ್ರ ನೈಟ್ ಪ್ಯಾಂಟ್ ತೊಗೋೈತಿ. ಅದಕ್ಕೆ ಊರಾಗ ಹೋಗಿ ಅರ್ಬಲ್ ತೊಗೊಂಡಿರ್ತ. ಮತ್ತು ಅದಾಗನ ಯಾರು ಸ್ವಲ್ಪ ತಿಂದು ಬರ್ರತ್ತ ಹಸುಬಾಗಿದಾರ. ನಂಗೆ ಅಲ್ಲಿ ಗಣಪತಿ ಕೆಲಸ ಮಾಡ್ಕತ್ತೀನಿ ನಾನು. ಆಜ್ ಕಿ ಪಾರ್ಟಿ ಗನು ಕಿ ತರಫ್ ಸೆ. ಇವತ್ತೊಂದು ಪಾರ್ಟಿ ಇಲ್ಲದ ಗನು ಕೊಡ್ತಾ. ಹಾಂ, ನೀವೇ ಬಾ ಕಡೆ, ಅರ್ಧ ನೀರು ರೊಕ್ಕ ಕೊಡ್ತಾ, ಅರ್ಧ ನೀರು ರೊಕ್ಕ ಕೊಡ್ತಾ. ಬರ್ತಿ? ಹಾಂ, ಬಾಯ್. ಕೊಡ್ತೇನೆ ಬರ್ತಿ, ಬರೋದು ನೋಡಂತ. ಅರ್ಧ ರೊಕ್ಕ ಇವ್ ಕೊಡ್ತಾ, ಅರ್ಧ ನೀ ಕೊಡ್ದ.
ನೀ.
ನಾ ತಿನ್ನವ ಒಬ್ಬ ಯಾರ ಅಂತ ಬೇಕ್ಲಕ್ಕ ಎಲ್ಲರೂ ರೊಕ್ಕ ಕೊಡೋರಾದ್ರೆ ಹೆಂಗೈತೆ?
It's not a game, it's a rage thing.
ಇಲ್ಲ ಟೈಮ್ 8 ಗಂಟೆ ಐತ್ರಿ. ಇಲ್ಲ ಗಣಪತಿ ಪಟ್ಟಿ ಬುಕ್ ಎಲ್ಲ ತಗೊಂಡಿದ್ರಿ, ಬುಕ್ ಮತ್ತೆ ಪೆನ್ ಎಲ್ಲ ಪಟ್ಟಿ ಬೇಡಕ್ ಹೋಗ್ರಿ ಅಂತ.
ಪಟ್ಟಿ ಬೇಡಕ್ ಮಳಿ ಬರ್ಕಿ.
ಈಗ ಅನ್ನವೆಲ್ಲ ಮೇಂದಾರಿ ಮಳಿ ಬರ್ಕಿ ಸಣ್ಣಂಗ ಇಡ್ತಾಗ ಮಳಿ ಇಲ್ಲ ಆಗಿತ್ರಿ. ಈಗ ಏನು ಪಟ್ಟಿ ಬೇಡಕ್ ಹೋಗೋ ಎಲ್ಲ ತಾಳ್ಯಾನ ಆಯ್ತು ನೋಡ್ರಿ. ಮಳಿ ಚಾಲೂ ಐತಿ ಸಣ್ಣಂಗ ಇರ್ಲಿ. ಇನ್ನು ಅನ್ನಗಳೆಲ್ಲ ಹೊರಗಿದಾರ್ರಿ. ಎಲ್ಲರೂ ಬೈದಾರ ದಾದಾಗಳ ಹೋಗ್ರಿ ಅಂತ ಪಟ್ಟಿ ಬೇಡ ಬರ್ರಿ. ಈಗಲ್ದ್ರೆ ಎಲ್ಲ ಪಟ್ಟಿ ಎಲ್ಲ ಗೋಳಿ ಮಾಡ್ಕೊಂಡ್ ಬಂದವ್ರಿ. ಗೋಳಿ ಮಾಡ್ಕೊಂಡೆಲ್ಲ ಅನ್ನಗಳೆಲ್ಲ ಊಟಕ್ಕೆ. ನಿಮ್ಗೆ ಅವ್ರು ಗಣಪತಿ ಪಟ್ಟಿ ಎಲ್ಲ ಯಾವ ಥರ ಇದು ಮಾಡ್ತಾವೆ ಮತ್ತು ಯಾವ ಥರ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾವೆ ತೋರಿಸ್ತಾನೆ ಬರ್ರಿ. ಇದಲ್ದ್ರೆ ನಮ್ಮದು ಇದನ್ನ ಐತ್ರಿ, ಬಸವೇಶ್ವರ ಯುವಕ ಮಂಡಳ ರೀ ಮಂಡಳದ ಹೆಸರ. ಎಲ್ಲ ಲೋಗೋ ಐತ್ರಿ ಬಸವೇಶ್ವರ ಅವ್ರದ. ಇಲ್ದ್ರ ನೋಡ್ರಿ, 23ನೇ ವರ್ಷ ಇಲ್ಲದ್ರಿ ಹಿಂದಿನ ವರ್ಷ ಗಣಪತಿ ಯಾರು ಕೊಡೋರು ಹತ್ರದಿಲ್ದ್ರೆ ಎಲ್ಲ ಐತ್ರಿ ಇಲ್ಲಿ. ಗಣಪತಿ ಯಾರು ಕೊಟ್ಟಾರದ 24ನೇ ವರ್ಷ ಗಣಪತಿ ಈ ವರ್ಷ ಯಾರು ಕೊಡೋರು ಗಣಪತಿ ಮಹಾಪ್ರಸಾದ ಎಲ್ಲ. ಮತ್ತು ಮುಂದಿನ ವರ್ಷ ಬರೀ 25ನೇ ವರ್ಷ ಬೀರಿ 2025ರಾಗ ಭೀ ಯಾರು ಗಣಪತಿ ಕೊಡೋರು ಎಲ್ಲ ಪ್ರೀ ಬುಕ್ ಮಾಡಿರ್ತಾರೆ ರೀ ಗಣಪತಿದೆಲ್ಲ. ಈ ಥರ ಬರ್ದಿರ್ತಾರೆ. ಅಂದರೆ ಇವೆಲ್ಲ ಇವೇನು ನೋಡ್ತಿಲ್ಲ, ಇವೆಲ್ಲ ಪ್ರಿಂಟ್ ಮಾಡಿ ಮಾಡಿ ನಮ್ಗೆ ಎಲ್ಲ ಎಷ್ಟು ಮಾಡಿದ್ರೆ ಎಲ್ಲ ಮನೆಗಳು ಕೊಡ್ತಾವ್ರಿ ವರ್ಷ. ಅದರಿಂದ ಅವ್ರಿಗೂ ಗೊತ್ತಾಯ್ತು ರೀ ಯಾರ್ಯಾರು ಇದನ್ನ ಯಾರ್ಯಾರು ಕೊಡೋರು ಅಂತ. ಇದೆಲ್ಲ ಬ್ಯಾಲೆನ್ಸ್ ಶೀಟ್ ಐತ್ರಿ. ಈ ಥರ ಬ್ಯಾಲೆನ್ಸ್ ಶೀಟ್ ಎಲ್ಲ ಎಲ್ಲ ಗೊತ್ತಾಗ್ಬೇಕು ಮಂದಿಗೆ, ಹೊರಗಿನ ಪಬ್ಲಿಕ್. ಆ ಥರ ಮಾಡ್ತಾರೆ. ಇದು ಇದನ್ನ ಐತ್ರಿ. ಮೊದಲ್ರಿ ಇಲ್ಲಿ ಮೆಂಬರ್ಶಿಪ್ಗಳು, ಮೆಂಬರ್ಗಳು ಎಲ್ಲರೂ ಇಂತಿಷ್ಟು ರೊಕ್ಕ ಐತ್ರಿ. ಇವಾಗ ಮಿನಿಮಮ್ ಒಂದು 500 ರೂಪಾಯಿ ಎಲ್ಲರೂ ಎಲ್ಲರೂ ಕೊಡತ್ತಾರೆ ರೀ. ಒಬ್ಬೊಬ್ರು ಯಾರು ಭಕ್ತಿಲೆ ಮತ್ತೆ ಹೆಚ್ಚು ಭೀ ಕೊಡ್ತಾರೆ, 1000 ರೂಪಾಯಿ, 2000, 3000 ಹಿಂಗೆ. ಮೆಂಬರ್ಗಳು ಅದಾವ್ರಿ. 64 ಮಂದಿ ಮೆಂಬರ್ ಅದಾರ ರೀ. ನಮ್ಮ ಊರಾಗ ಅತಿ ಹೆಚ್ಚು ಮೆಂಬರ್ಗಳು ರೀ ಒಂದು ಮಂಡಳದಾಗ. ಈಗ ಇಲ್ದ್ರೆ ಅವ್ರು ಊಟ ಮಾಡ್ತರು ಅಂದ್ರೆ ಇಲ್ಲಿ ಬಂದಿದ್ದೇವೆ ನಾಯಿನ ಮತ್ತೆ ಅಲ್ಲಿ ಅಂದದ್ದು ಫಿಕ್ಸ್ ರೀ. ಸಾಯಂಕಾಲ ಇಲ್ಲ ಮಧ್ಯಾಹ್ನ ದಿವ್ಸಿಗೆ ಒಂದ್ಸಲ ಬರೋದಿದ್ರಿ. ಎಲ್ರು ನಮ್ಮ ತಾತೆಗಳ್ರೆ ಊಟಕ್ಕೆ ಹಾಕ್ತಾರೆ ರೀ, ಏನ್ರ ಚಪಾತಿ ಎಲ್ಲ, ಇಲ್ಲದ್ರೆ ನಾವ್ರ ಹಾಕ್ತೇವೆ. ಮತ್ತೆ ಹೆಂಗೈತೆ ಹೇಳ್ರಿ ಅದಕ್ಕೆ ಚಪಾತಿ ಅಷ್ಟು ತಿಂತೈತ್ರಿ, ಮತ್ತೆ ಬೇರೆ ಅಂತ ತಿನ್ನಲ್ರಿ. ರೊಟ್ಟಿ ಎಲ್ಲ ಹೋದ್ರೆ ತಗೊಂಡು ಒಟ್ಟು ಜರ ಬಿ ತಿನ್ನಲ್ರಿ ನಾಯಿದು. ಚಪಾತಿ ಹೋದ್ರೆ ಅಂದ್ರೆ ಅಷ್ಟೇ ತಿಂತೈತಿ, ಹಂಗೈತ್ರಿ ನಾಯಿದು.